ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬರೀ ಟೈಮು ಏಳು ಹದಿನೈದು ಆಗೈತೆ ನೋಡಿ. ಇವಾಗ ಲಾಗ್ ಚಾಲು ಮಾಡಾಕತ್ತೀನಿ. ಚಂತನ ಏನು ಮಾಡಿದ ಅಕ್ಕ ಅಂತಿರ್ಬೇಕು. ಚಂತನ ಏನು ಸ್ನೇಹಿತರೆ, ಹಳೆಯ ಚಾನಲ್ ಹೋಯ್ತಲ್ಲ, ಆ ಚಾನಲ್ ಬಗ್ಗೆನೇ ಸರ್ಚ್ ಮಾಡೋದು, ನೋಡೋದು, ಅವ್ರಿಗೆ ಫೋನ್ ಹಚ್ಚೋದು, ಇವ್ರಿಗೆ ಫೋನ್ ಹಚ್ಚೋದು. ನಾ ಅವ್ವನ ಮನೇಲೇ ಇದ್ದಿದ್ದು ಸ್ನೇಹಿತರೆ. ನಾನು ಅದೇ ಕೆಲಸ ಆಗೈತೆ. ಮತ್ತು ಹೋದ್ರೊಳಗೆ ಇನ್ನೊಂದು ಚಾನಲ್ ತೆಗಿಬೇಕಂತ ಮಾಡೀನಿ, ಹೆಂಗೆ ಮಾಡ್ಬೇಕು ಒಂದು ತಿಳಿಯಾಕತ್ತಿಲ್ಲ. ಶ್ರಾವಣಿನೂ ಸ್ಕೂಲಿಂದ ಬಂದಾರ್ರಿ, ಹೋಮ್ವರ್ಕ ಬರ್ಯಾಕ ಕುಂತಾವಳಿ ಸ್ನೇಹಿತರೆ. ಶ್ರವಣ್ ಕುಮಾರಂದು ತಲೆ ಹಸನ್ ಮಾಡಿ ನೋಡಿ, ಅವಾಗ ಹೊಟ್ಟಾಗತ್ರಿ. ನಾ ಬ್ಯಾಡಪ್ಪ ಕಟಿಂಗ್ ಮಾಡ್ಸೋಣ ಅಂದ್ರೂ ಇಲ್ಲ, ಮಿಷನ್ ನೋಡ್ಬಿಟ್ಟ ಸ್ನೇಹಿತರೆ. ಮಿಷನ್ ಹಿಡಿ, ಮಿಷನ್ ಹಿಡಿ. ಇನ್ನೇ ಈಗ ಐದಕ್ಕೆ ಮಾಡ್ಸೀನಿ ಮಾಡ್ಸ್ಕೆ ಶ್ರಾವಣಿ ಬಂದ ನೋಡ್ರಿ. ಅವ್ನ ಜಾಕ ಮಾಡ್ಸಿ ಅನ್ಸಿದ್ರೆ ಶ್ರಾವಣಿ ಬಂದು. ಬರ್ರಿ ಸ್ನೇಹಿತರೆ, ಅವ್ವನೂ ಬಂದಾವ ಅಲ್ಲಿಂತ ಕುಂತಾಳ. ಬಂದು ಅಕ್ಕ ಅಡುಗೆ ಮಾಡಾಕತ್ತಾಳ. ಉಣ್ಣಾಕ ಏನು ಮಾಡ ಅಂತ ತೋರಿಸ್ತೀನಿ ರೀ. ಊಟಕ್ಕೆ ಇವತ್ತು ಸ್ಪೆಷಲ ಕೊಬ್ಬರಿ holige ಮಾಡ ಮಾಡಾಕತ್ತೀವಿ ರೀ. ಅದು ರೆಸಿಪಿ ಬೇಕಾರೆ ಅದು ಬ ಬಂದೈತೆ ನೋಡಿ, ನೋಡಿ ಸಪೋರ್ಟ್ ಮಾಡಿ. ಇಂದ ಮುಂದೆ ಬರ್ತಿರ್ತಾರೆ ವಿಡಿಯೋ, ಒಂದಿಷ್ಟು ನೋಡ್ಕೊ ಸಪೋರ್ಟ್ ಮಾಡಿ ಸ್ನೇಹಿತರೆ. ಶ್ರಾವಣ್ ಕುಮಾರ್ ಏನಿಲ್ಲ ನೋಡಿ, ಬರೀ ಕಿತಾಪತಿ ಮಾಡೋದು, ಕಿತಾಪತಿನೇ ಕಿತಾಪತಿ.
I, I baby, I love baby, I baby, I love baby, I baby, I love baby, baby, I love baby.
ಸಾಕು ಬಿಡಿಯಪ್ಪ, ಸಾಕು ಸಾಕು ಸಾಕು. ಅಮ್ಮ ಅಮ್ಮಗೆ ಹೇಳೋದನ, ಅಮ್ಮ
I baby, I love baby, I baby, I love baby.
ಸಾಕಪ್ಪ. ಅಮ್ಮಗೂ ಆಟ ಆಡ್ಬಾ ಈ ಕಬ್ಬ ಅಕ್ಕ ಹೋಮ್ವರ್ಕ ಬರ್ಲಿ.
ಏ, ನಂದಲ್ಲವು.
ಆಮೇಲೆ ಏನು ಮಾಡಿದೆ? ಹೊಲಕ್ಕೆ ಹೋಗಿದೆ ಅವ್ವ.
ನೀನು ಮಾಡ.
ಆರಕ್ಕೆ ಹೊಲಕ್ಕೆ ಹೋದಕ್ಕೆ ಒಳ್ಳೆ ಆರಕ್ಕೆ ಬಂದ ಹೊಡಿ.
ಯಾ ಯಾ ಅಯ್ಯೋ,
ಏನು ಹೇಳುತ್ತ ಕೆಲಸ?
ಕಬ್ಬಿಗೆ ನೀರು ಬಿಟ್ನೇವ.
ಯಾಕೆ ನೀನು
ಕಬ್ಬಿ ನೀರು ಬಿಡುದ್ರಿ, ಮತ್ತು
ಗಳೆ ಹೊಡ್ದಾರ, ಗೊಬ್ಬರ
ಗಳೆ ಹೊಡೆದಾರ, ಗೊಬ್ಬರ ಹಾಕ್ಯಾರ ಸ್ನೇಹಿತರೆ. ನಾ ಮಾತ್ರ ಹೊಲಕ್ಕೆ ಹೋಗಿಲ್ಲ. ಹೊಲಕ್ಕೆ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ಬೇಕಂತ ನೀವು ಹೋಗೋದು ಆಗ್ತಿಲ್ಲ ನೋಡಿ.
ನಮ್ಮಲ್ಲ ಯಾಕ ಕುರಿ ಬಿಟ್ಟಿ?
ಅದು ಎಷ್ಟು ಚಂದ ಮಾಡಿದ್ ನೀವು ಚಾನಲ್, ಅದ್ರ ಬಗ್ಗೆ ಏನಂತೀವ?
ನಮ್ಮಲ್ಲ ಯಾಕ ಕುರಿ ಬಿಟ್ಟಿ?
ಅವು ಬರ್ ಬರ್ತಾವಂದೆಲ್ಲ ಮತ್ತೆ ತೆಗೆದ್ರೆ.
ನಮ್ಮಲ್ಲ ಯಾಕ ಕುರಿ ಬಿಟ್ಟಿ?
ಬರ್ಲಾವ್ ಪಾಸ್ವರ್ಡ್ ಹಾಕಿಲ್ಲ. ಓ ಹಾಂ ಬರ್ತೀನಿ ಅಕ್ಕ.
ನಮ್ಮಲ್ಲ ಯಾಕ ಕುರಿ ಬಿಟ್ಟಿ?
ಬ್ಯಾಳಿ ದಾಲ್ ಮಾಡಂತ ಏನ್ರಿ ನೋಡ್ಬಾ ಅಂತ ಹೇಳಕತ್ತಾಳ.
ನಮ್ಮಲ್ಲ ಯಾಕ ಕುರಿ ಬಿಟ್ಟ?
ಎಲ್ಲ ಕ್ಲೀನ್ ಮಾಡ್ಯಾರ ಅಕ್ಕ ಮನೆ, ಸ್ವಚ್ಛ ಅಕ್ಕ ಮನಿನು. ಅದು ಚಾನಲ್ ಹೋತ, ಮತ್ತೊಂದು ಚಾನಲ್ ತೆಗಿಬೇಕು ನಾವು ಹೊಸದು.
ಏನ ನಮ್ಮಲ್ಲ ಯಾಕ ಕುರಿ ಬಿಟ್ಟ?
ಸಾಕಾಗ್ಬಿಟ್ಟೈತೆ ನೋಡಿ, ನಿದ್ದೆ ಹತ್ತಲ್ಲ ಆಗ್ಯದ ಬ್ಯಾತಾಕ.
ಏನು ಮಾಡ್ತೀಯ ಅದು? ಯಾವ ಯಾಕೆ ಹೋತು? ಹೆಂಗೆ ಚಲೋತ್ನ ಮೊದಲು ಮಾಡಿ ಮಾಡಿದ್ದೆಲ್ಲ ಮಾಡ್ಬೇಕಿಲ್ಲ.
ನಮ್ಮಲ್ಲ ಯಾಕ ಕುರಿ ಬಿಟ್ಟ?
ಅದು ಹೆಂಗೆ ಏನು ಮಿಸ್ಟೇಕ್ ಐತೆ ಗೊತ್ತಿಲ್ಲ. ನಾನು ಶನಿವಾರ ಸಂಜೆಗೆ ಹೋಗ್ತೀನಿ ಊರಿಗೆ ನೋಡಿ ಸ್ನೇಹಿತರೆ. ಹೋಗ್ಬೇಕಂತ ಮಾಡಿದ್ದೆ, ಇವತ್ತು ಹೋಗ್ಬೇಡ ನಮ್ಮವ್ವ.
ನಮ್ಮಲ್ಲ ಯಾಕ ಕುರಿ ಬಿಟ್ಟಿ?
ಒಂಬತ್ತು ದಿನ ಆತಂತಂದು ನಾಳೆ ಒಂದಿನ ಆಟಲ್ರಿ, ಮತ್ತೆ ಬಟ್ಟೆ ತಂದು ಹೋಗ್ಬಿಡ್ತೀನಿ. ಅನು ಸೀರೆ ಸೀರೆ ತೋರಿಸಿ ಅಕ್ಕ, ಅನು ಸೀರೆ ತೋರಿಸಿ ಸೀರೆ ತೋರಿಸಿ ಅಂತಂದಾಳ.
ನಮ್ಮಲ್ಲ ಯಾಕ ಕುರಿ
ಇವತ್ತು ಅದನ್ನು ಇವತ್ತು ವಿಡಿಯೋ ಮಾಡಬೇಕು. ಆಕಿನ ಹೆಂಗೆ ಜ್ಯೋತಿ ನೋಡಿ ಸಾವು.
ಬಿಡ.
ಅದಕ್ಕೆ ಅಕ್ಕ ಬೈಯಾಕತ್ತಾರ್ರಿ. ಹುಡುಗ ಒಟ್ಟ ಸುಮ್ಮಿರಲ್ಲ. ನಮ್ಮ ಬಂದ ನಮ್ಮ ಅವ್ವ ಸವಲತ್ತಿ ಮೇಲೆ ಮಾಡ್ತಾನ ನೋಡಿ. ಅಮ್ಮ ಯಾರು? ನಮ್ಮವ್ವಕಿ, ನಮ್ಮವ್ವ,
ಯಮ್ಮ ಯಮ್ಮ ಯಾರೆಲ್ಲ ಇಲ್ಲ.
ನಮ್ಮವ್ವ.
ನಮ್ಮಮ್ಮ.
ಒಂದು ಅನ್ನ ಒಂದ ಗ್ಲಾಸ್ ಅಲ್ಲ ಮಾಡ್ಯಾ. ಹ್ಞೂ, ನಿನ್ನೆ ಒಂದೇ ಗ್ಲಾಸ್ ಬೇಕಾಗಿತ್ತು ಅನ್ನ.
ಪಕ್ಕೋಳಿ ಚುಳಿ.
ಮೆತ್ತಗೆ ಮಾಡ್ಬಿಡು. ಹಾಂ, ಇವತ್ತು ಒಂದೇ ಗ್ಲಾಸ್ ಹಾಕ್ಬಿಡು, ದೀಡ್ ಗ್ಲಾಸ್ ಹಾಕಿ ಇವತ್ತು.
ಗಯವ ಉಳಿತ ಮತ್ತೆ ಯಾರು ತರ್ಬೋದು ನಾಳೆ. ಮತ್ತು ದಾಸೆ ಮಾಡ್ತಾಳ ಒಮ್ಮೆ ಕುಣ್ತಾಳ.
ದೋಸೆ ಮಾಡ್ತಾರ್ರಿ ಅಕ್ಕ ನಾಳೆಗೆ. ನಾಳೆ ಏನು ತಿನ್ ಸ್ಪೆಷಲ್ ಏನು ತಿನ್ನಿ ನಾಳೆಗೆ?
ದೋಸೆ.
ದೋಸೆ ಇಷ್ಟ? ಅಮ್ಮ ಇಷ್ಟ ದೋಸೆ ಇಷ್ಟ?
ದೋಸೆ ಅಮ್ಮ.
ಒಂದು ಹೇಳು, ಯಾರು ಇಷ್ಟ ಹೇಳು.
ಅಮ್ಮ ಇಷ್ಟ.
ದೋಸೆ
ಅಮ್ಮ ಇಷ್ಟ, ದೋಸೆ ಇಷ್ಟ.
ನೀ ಯಾರ ಒಂದು ಹೇಳು, ಅಮ್ಮ ಇಷ್ಟ
ದ್ವಾಸೆ ಅಮ್ಮ ಮಾಡಕತ್ತ, ನಾವು ಮಾಡಕತ್ತಿ.
ಇಲ್ಲ, ಅಮ್ಮ ಮಾಡತ್ತ.
ಆಗಳೇ ಅಕ್ಕ ಹೊಸ ಬಳುವಳಿ ಸುಲಿ ಬಾ ಅಂತಂದು, ಅಮ್ಮನೂ ಸುಲಿಯಲ್ಲ, ನಮ್ಮ ಮಮ್ಮಿನೂ ಸುಲಿಯಲ್ಲ, ನಾನು ಸುಲಿಯಲ್ಲ, ನಮ್ಮ ಅಕ್ಕನೂ ಸುಲಿಯಲ್ಲ ಅಂತ ನೋಡ್ರಿ. ಬೇಡ, ಒಬ್ಬೇಕೆ ಮಾಡಬೇಕು. ಇವು ಕೂಳ ಹಾಕೊಂಬೇಡಕ್ಕ ಇವತ್ತ.
ಆ, ಆ.
ಅವ್ರ ಅಮ್ಮಗ ಅವಾಗ ಕೂಳ ಹಾಕೋದು ಬೇಡ.
ದಾಲ್ ಮಾಡ್ಯಾರ ಸ್ನೇಹಿತರೆ. ಹ್ಞೂ, ನಿನಗೆ ನೀ ಉಂಡ್ರ ಅಮ್ಮಗಿಲ್ಲ, ಅಮ್ಮಗುಂಡ್ರೆ ನಿನಗಿಲ್ಲ. ಯಾರು ಊಟ ಬಿಡ್ತೀರ ಹೇಳ್ರಿ. ನೀ ಊಟ ಬಿಟ್ಟು ಅಮ್ಮ ಕೊಡ್ತೀಯೋ, ಅಮ್ಮ ಊಟ ಬಿಟ್ಟು ನಿನಗೆ ಕೊಡಬೇಕು?
ನೀವು ತಿನ್ನು.
ಹ್ಞೂ
ಆ, ಆ, ಉತ್ತರ.
ನೀನು ನೀನು ಊಟ ಕೊಡಲ್ಲ, ಒಬ್ರಿಗೆ ಕೊಡ್ತೀನಿ, ಇಬ್ಬರ ಒಬ್ರಿಗೆ ಕೊಡ್ತೀನಿ.
ನಾನು ಉಣ್ತೀನಿ. ಇಬ್ಬರಿಗೆ ಕೊಡು.
ನಾ ಕೊಡಲ್ಲ, ನಿಮ್ಮಮ್ಮ ಕೊಡಲ್ಲ.
ಕೊಡು.
ಮತ್ತೇನೋ ನೀರು ಬಿಟ್ಟು ಊಟ ಆತ ಇದು.
ಹ್ಞೂ ಇನ್ನೂ ಐತಿ, ಇನ್ನೂ ಸ್ವಲ್ಪ ಐತೆ, ಬಿಟ್ಟು ಬರ್ತೀನಿ ಮುಂಜಾನೆ ಹೋಗಿ ಸಾಯಂಕಾಲ.
ನಾಳೆಗೂ ನಿಮ್ಮ ಮನೆಯಾಗಿರು, ನಾವು ಓದ್ತೀವಿ ನಾಡ್ದ. ನಾ ಚಂತಕ್ ಮನೆಗೆ ಇರ್ತೀವಿ ನಾಳೆಗೆ.
ಹ್ಞೂ.
ನಾಳೆ ನಮ್ಮ ಮನೆಗೆ ಇರ್ತಾರೆ. ಪದ್ನಿ ಸುಟ್ಟು ಹೊಲಕ್ಕೆ ಹೋಗುದೇ ಹೋಗುದೇ. ನನಗೆ ಆ ಚಾನಲ್ದಾಗ ಬಿಜಿ ಆಗ್ಬಿಟ್ಟೀನಿ ರೀ, ನಿನ್ನ ಫುಲ್ ಬಿಜಿ ಆಗ್ಬಿಟ್ಟೀನಿ. ನೋಡಿ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅವ್ರದ್ದು.
ನಮ್ಮಲ್ಲ ಯಾಕೆ ಬಿಟ್ಟಿ?
ಹಾಂ, ಬಂದೆ.
ನಮ್ಮಲ್ಲ ಯಾಕೆ ಬಿಟ್ಟಿ?
ಚಿನ್ನಕ್ಕೆ ಹೋಮ್ವರ್ಕ ಬರೀ ಉಣ್ಣಾಕತ್ತಿ.
ನಮ್ಮಲ್ಲ ಯಾಕೆ ನಮ್ಮಲ್ಲ ಯಾಕೆ?
ಬರೋದ ಶ್ರಾವಣಿ ಬರ್ಬೇಕ, ಏಳು ಗಂಟೆ ಆಗತ್ತೆ ಮನೆಗೆ ಬರ್ಬೇಕಂತ ಬಂದಾಳ. ಬಟ್ಟೆ ಚೇಂಜ್ ಮಾಡ್ಯಾಳ, ಒಂದು ಎರಡು ಬಾಳೆಹಣ್ಣು ತಿಂದಾಳ, ತಿಂದು ಕುಂತಾವಡಿ. ಸದ್ ಊಟ ಮಾಡ್ತಾರೆ. ಸುಮ್ಮನೆ ಈಗ ಏನ್ರ ಹಾಕಿ ಕೊಟ್ರ ಉಣ್ಣಲ್ರಿ. ಚೂಡ ಹಾಕೊಂಬಂದಿರಿ ನೀವು.
ಏಯ್ ಒಲ್ವಾ ಈಗ ಹಸು ಇಲ್ಲ ನಮ್ಗೆ.
ಚಿನ್ನಕ ಚೋಡ ಹಾಕೊಳ್ಳಿ, ಚೂಡ ಮಾಡ್ಯಾರಕ್ಕ. ಆಯಿ ಡಬ್ಬ ಕಳ್ಸ ಚೋಡ ಸದ್ ಬ್ಯಾಡ ಅಂತ ಮಮ್ಮಿ. ಸದ್ ಉಣ್ಲಂದ್ರೆ ಚೋಡ ತಿನ್ಲಂದ್ರ ಆಕಿ ಊಟ ಉಣ್ಣಲ್ರಿ.
ಯಾಕೆ ಬಿಟ್ಟಕ್ಕ?
ಹ್ಞೂ ಹೋಗು. ಹ್ಞೂ ಹೋಗು. ನಮ್ಮ ಮಮ್ಮಿ ಏನು ಮಾಡಕತ್ತ ಅಂತ ನೋಡ್ಕೊಂಬರ್ತೀನಿ ನಮ್ಮ ಅಕ್ಕ. ನೋಡಿ ಸ್ನೇಹಿತರೆ, ಈ ಕಡೆ holige ಹಿಟ್ಟು ನೆನೆದೈತ್ರಿ ಮಣ್ಗಂಡ. ಕೊಬ್ಬರಿ holige ಮಾಡಕ್ಕೆ ಸೇಮ್ ಊರಿನೊಳಗೆ ಆತಲ್ಲ ಹಾಗೆ ಮಾಡೋದು ನೋಡಿ. ಯಾಕಿದೇನು ಮಿಜ್ಜ ಬೇಡ, ಆಳಸ್ ಮಾಡಬೇಡ, ರಬ್ರಿ ಐತಿ ಇದು. ಊರ್ನ ಗಟ್ಟಿಗೆ ಸ್ನೇಹಿತರೆ, ಮಣ್ಣಂಗಂಡ ಗಟ್ಟಿಗೆ ಐತೆ, ಹಿಟ್ಟನ್ನು ಗಟ್ಟಿ ಬೇಕು, ಬೂರ್ ನಾಳೆ ತೆಗಿತ ಇದು ಬೇಕು. ಕೊಬ್ಬರಿ ನೋಡಿ ಸೇಮ್ ಊರ್ನದ holige ನಂಗೆ ಆತ ಸ್ನೇಹಿತರೆ. ಈ ಕಡೆ holige ಮಾಡಿದ್ರಿ ಸಂಜೆ ಊಟಕ್ಕೆ ಕೊಬ್ಬರಿ holige. ಈ ಕಡೆ ಬೆಳಗ್ಗೆಕ ಹಿಟ್ಟು ನೆನೆಹಾಕಿ ಮಿಕ್ಸರ್ಗೆ ಹಾಕಿ ನೋಡಿ ಅಕ್ಕ ದೋಸೆ ಮಾಡಾಕ ನಾಳೆಗೆ. ಹಾಂ, ಶ್ರಾವಣಿ ಡಬ್ಬಿಗೂ ಆಗುತ್ತೆ. ಶುಕ್ರವಾರ ನಾಳೆ ರೊಟ್ಟಿ ಮಾಡಲ್ರಿ. ಇವತ್ತು ರಾಯರ ವಾರ, ಇವತ್ತು ವಿಡಿಯೋ ಮಾಡಿದ್ದಿದ್ದು. ಈ ಕಡೆ ದಾಲ್ ಮಾಡ್ಯಾರ ಅಕ್ಕ, ಬ್ಯಾಳಿ ದಾಲ್. ಈ ಕಡೆ ಅನ್ನ. ಇಷ್ಟ ಐತೆ ನೋಡ್ರಿ ಇವತ್ತಿಗೆ ಊಟ. ರೊಟ್ಟಿ ಮಾಡ್ರಿ, ಯಾ ರೊಟ್ಟಿ ಮಾಡೋದು ಇಲ್ಲಿ ಕಿಲ್ ನೋಡಿ ಸ್ನೇಹಿತರೆ. ಬರ್ರಿ.
ಅನುಸಿರಿ ಸೀರೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ಅನುಸಿರಿ ಸೀರೆ ತೋರಿಸಿ ಊಟ ಮಾಡ ಮತ್ತು ಲಾಗ್ ಚಾಲು ಮಾಡ್ತೀನಿ. ಅವ್ವ ಮುಕ್ಕೊಂದೈತೆ ನೋಡಿ ಚಂತನ ಹೈರಾಣಾಗಿ. ಕೆಲಸ ಭಾಳ ಆಗುತ್ತೆ ಹೊಲ್ದಾಗ. ನೀರು ಬಿಡೋದಂದ್ರೆ ಸಾಮಾನ್ಯ ಅಲ್ಲ ಸ್ನೇಹಿತರೆ. ಇವು ಅನುಸಿರಿ ಸೀರೆ ಇವೆ. ವಿಡಿಯೋ ಮಾಡೋಕೆ ಅಲ್ಲೇ ಕುಂತ ಸ್ನೇಹಿತರೆ. ವಿಡಿಯೋ ಮಾಡಿದ ಅಷ್ಟು ಬುಕ್ ಆಗ್ತಿದ್ದು. ರೇಟ್ನ ಅವೈಲೇಬಲ್ ಆಗೈತೆ ನೋಡಿ. ಯಾರು ತೊಗೋತೀರಿ ತಗೋರಿ. ಮಿಕ್ಸರ್ ತೆಗಡಕತ್ತವ್ರಿ ಅಕ್ಕ. ಅನುಶ್ರೀ ಮೇಡಮ್ ಉಟ್ಟಿರ್ತಾರೆ ಸ್ನೇಹಿತರೆ ಅವೇ ಸೀರೆಗಳು. ಒಂಬತ್ತು ಸೀರೆ ಅದಾವ ರೀ. ಯಾರು ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ಕೋತೀರಿ ಅವ್ರಿಗೆ ಮಾತ್ರ ಸಿಗ್ತಾವೆ ನೋಡಿ. ಜಲ್ದಿ ಆರ್ಡ್ರ್ ಕೊಡ್ಬೇಕ್ರಿ. ವಿಡಿಯೋ ಮ್ಯಾಗ ಹೋಗೋ ನಂಬರ್ಕ ಜಲ್ದಿ ಜಲ್ದಿ ಬುಕ್ಕಿಂಗ್ ಮಾಡ್ತಾರೆ. ಈ ಕಲರ್ ಫುಲ್ ಟ್ರೆಂಡಿಂಗ್ದಾಗ ಐತೆ. ಹದಿನೆಂಟು ನೂರು ರೂಪಾಯಿ ಐತಿ ಹೊರಗಡೆ ರೇಟು. ನಾ ಬರೀ ಹದಿನಾಲ್ಕು ನೂರು ರೂಪಾಯಿ ಐತಿ ನೋಡಿ ಸ್ನೇಹಿತರೆ. ಪ್ರೀಮಿಯಂ ಕ್ವಾಲಿಟಿನೇ, ಯಾವುದು ಮೋಸ ಇಲ್ಲ. ನೋಡ್ತಿರ್ಬೇಕು, ಸೀರೆ ನೋಡ್ರೆ ಗೊತ್ತಾಗತ್ತೆ ರೀ. ಸ್ಮೂತ್ ಬಟ್ಟೆ ಭಾರಿ ಸ್ಮೂತ್ ಐತ್ರಿ. ಹಿಂಗೆ ಬುಟ್ಟ ಬಂದ ನೋಡಿ, ಸೇಮ್ ಅನುಶ್ರೀ ಮೇಡಮ್ ಉಟ್ಟಿರ್ತಾರೆ ಅದೇ ನೋಡಿ. ಮಸ್ತ್ ಐತ್ರಿ ಬಟ್ಟೆ, ಸ್ಮೂತ್ ಭಾರಿ ಬಾರಿ. ತೋರಿಸ್ತೀನಿ, ಅಕ್ಕ ವಿಡಿಯೋ ಮಾಡಕ್ಕೆ ಕುಂತ ಕಾಯ್ಕೊತ ಮಾಡ್ತಾರೆ. ಉದ್ದ ಬಾರಿ ನೋಡಕ್ಕ, ಉದ್ದ ಮನೆ ನೋಡಿ ಸ್ನೇಹಿತರೆ.
ಹ್ಞೂ
ಉದ್ದ ಅಗಲ ಭಾರಿ ಅದಾವ್ರಿ ಸೀರೆಗಳು, ಸಖತ್ ಅದ ನೋಡಿ. ಅನುಶ್ರೀ ಸೀರೆ ಯಾರೇ ಬೇಕು ಬರೀ ಹದಿನಾಲ್ಕು ನೂರು ರೂಪಾಯಿ ನೋಡಿ. Full all Indian courier, free shipping ಇರುತ್ತೆ. ನಿಮ್ದೇನು ಅಮೌಂಟ್ ಇಲ್ಲ. ಹದಿನಾಲ್ಕು ನೂರು ರೂಪಾಯಿಗೆ ಫ್ರೀ ಶಿಪ್ಪಿಂಗ್. ಮನೆಗಾಡ ನೋಡಿ, ಕಲರ್ ಮಸ್ತ್ ಹೆಂಗೆ ಕಾಣುತ್ತೆ, ಚಂದ ಐತೆ.
ಸೂಪರ್.
ನಂಗೆ ಭಾಳ ಬರ್ರಿ ಸ್ನೇಹಿತರೆ, ಶೆಲ್ ತೋರಿಸ್ತೀನಿ ಮುಂದೆ ಬರ್ತಾ ಬಾಕ ನೋಡಿ. ವರ್ಕ್ ಮಾಡಿಸ್ಬೋದ್ರಿ ಬ್ಲೌಸಿಗೆ. ಇದು ಶೆರಗು ಸ್ನೇಹಿತರೆ. ಅನುಶ್ರೀ ಮೇಡಮ್ ಸೇಮ್ ಉಟ್ಟಿರ್ತಾರೆ ಅದನ್ನ. ಬೇಕು ಅನುಶ್ರೀ ಮೇಡಮ್ ಫೋಟೋನ ಹಾಕ್ತೀನಿ ರೀ. ನೋಡಿ ಶೆರಗಿದು. ಇದು ಬ್ಲೌಸು, ಬ್ಲೌಸು ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ ಸೇಮ್. ಫುಲ್ ಗಳಿಗೆ ಹಚ್ಚಿದಂದ್ರೆ ಗಳಿಗೆ ಹಾಕಕ್ಕೆ ಬರೋ ಸ್ನೇಹಿತರೆ. ಈ ಥರ ಅದ ನೋಡಿ. ಯಾರೇ ಬೇಕ್ರಿ ವಿಡಿಯೋ ಮಾಮ ಹೋಗೋ ನಂಬರ್ಕ ವಾಟ್ಸಪ್ಪಿಗೆ ಹಾಯ್ ಅಂತ ಕಳಿಸಿ ಸೀರೆಗೆ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬಿಡ್ರಿ. ಒಂದೇ ಕಲರ್ ಇರೋದು. ಅಮೌಂಟ್ ಮೊದಲೇ ಆನ್ಲೈನ್ ಪೇಮೆಂಟ್ ಇರುತ್ತೆ ರೀ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ನೋಡ್ಕೊಂಡು ಪೇ ಮಾಡಿ ಸೀರೆ ಖರೀದಿ ಮಾಡಿರಿ. ಬಜೆಟ್ ಫ್ರೆಂಡ್ಲಿ ನೋಡಿ. ಫುಲ್ ಫುಲ್ ನೋಡಿ ಸಖತ್ತದವು. ಫುಲ್ ಪ್ರೀಮಿಯಂ ಕ್ವಾಲಿಟಿ ನೋಡಿ, ಸಖತ್ ಕ್ವಾಲಿಟಿ ಮಾತ್ರ ಮೆತ್ತ ಮನ್ಗಾಡದವಿ. ನಾಲ್ಕುನೂರು ರೂಪಾಯಿ ಆಯ್ತು ಹೊರಗಡೆಕ್ಕಿಂತ ನಾಲ್ಕುನೂರು ರೂಪಾಯಿ ಕಮ್ಮಿ ಆಯ್ತು ಸ್ನೇಹಿತರೆ. ಬರ್ರಿ, ಮತ್ತೆ ಸಿಗ್ತೀನಿ ಊಟ ಮಾಡಾಗ ನಿಮಗೆ. ಭಾಳ ಮಂದಿ ಕೇಳಾಕತ್ತಿದ್ದೆ, ಅದಕ್ಕೆ ವಿಡಿಯೋ ಮಾಡಿ ನೋಡಿ. ನೋಡಿ ಸ್ನೇಹಿತರೆ, ಸೀರೆ ಎಲ್ಲ ವಿಡಿಯೋ ಮಾಡಿ ಬಂದು ಊಟ ಮಾಡಾಕತ್ತೀವಿ. ಕೊಬ್ಬರಿ holige ಅಕ್ಕ ಮಾಡಿ ನೋಡಿ, ಮಸ್ತ್ ಆಗ್ಯಾವ ಟೇಸ್ಟ್ ಮಾತ್ರ. ಟೇಸ್ಟ್ ಮಾಡಿ ನೋಡಿ ನೈನಾಗ ಸಖತ್ತಾಗ್ಯಾವ. ಅಕ್ಕಲ್ holige ಮಾಡಾಕತ್ತಾರ ಸ್ನೇಹಿತರೆ. ಬರ್ರಿ ಈ ಕಡೆ ದಾಲ್ ಅನ್ನ ರೊಟ್ಟೆದ ಮುಂಜಾನೆಯು ಒಂದೊಂದು ನೋಡಿ. ಇಷ್ಟೆಲ್ಲ ಅಡುಗೆ ಮಾಡೈತೆ. ಶ್ರಾವಣಿಗೆ ಹಾಕಿ ಕೊಡ್ತೀನಿ ರೀ.
ಐತೆ ನೋಡ್ ನಮ್ದು.
ತುಪ್ಪ ಮಾಮಾಗ ಇಟ್ಟಿಡ್ರಿ.
ಹ್ಞೂ ತುಪ್ಪ ಹಾಕೊಂಡು holige ತಿಂತಾ ಇದ್ದ ಸ್ನೇಹಿತರೆ, ತಿನ್ಬೇಕು ಅನ್ಸುತ್ತೆ ನೋಡಿ. ಈ ರೆಸಿಪಿ ಲಿಂಕ್ ಬೇಕಾದ್ರೆ ಕಮೆಂಟ್ ಮಾಡಿ ಲಿಂಕ್ ಅಂತ ನಾನು ನಿಮಗೆ ಡಿಸ್ಕ್ರಿಪ್ಷನೆಲ್ಲ ಹಾಕ್ತೀನಿ ಸ್ನೇಹಿತರೆ. ಬರ್ರಿ, ನಾನು ಹಾಕೋತೀನಿ, ತುಪ್ಪ ಹಾಕೋತೀನಿ ರೀ. ಅವ ಉಣ್ಣು ಬಿಟ್ಟೆಲ್ಲ ಒಂದನೇಕ ನೀನು ಉಣ್ಬಾಯಕ ಇಲ್ಲಿಕ.
ಹೊರಗೆ ಮಮ್ಮಿ, ಕನ್ನಡ ನೋಡ್ಕೊ ಮನಿ ತೆಗೆದೀನಿ.
ತುಪ್ಪ ಮಸ್ತ್ ಐತೆ ನೋಡಿ. ಅರ್ಧ ಕೆ ಜಿ ಮಂದಿ ಜಾತ್ರೆ ಮುಂತ ಇಲ್ಲ ಅವ್ವ, ಖಾಲಿ ಆಯ್ತು ನೋಡಿ.
ಮಮ್ಮಿ, ನೋಡ್ಕೊಂಡು.
ಸರಿ, ಊಟ ಮಾಡಿ ಮಸ್ತ್ ಸಿಗೋಣ. ನೋಡಿ ಸ್ನೇಹಿತರೆ, ಕೊಬ್ಬರಿ holige ಮಾಡಾಕ ಎಂಟು ಕೊಬ್ಬರಿ holige ನೋಡಿ. ಸ್ವಲ್ಪ ಅರ್ಧಂಬರ್ಧ ಒಣಗಿ, ಫುಲ್ ಒಣ ಒಣಲ್ಲ, ಫುಲ್ ಹಸಿ ಉಣಲ್ಲ. ದೇವ್ರಿಗೆ ಒಡ್ಸಿದ್ವಿ ರೀ, ಮೊನ್ನೆ ಅಮಾಸಿಗೆ ಒಡ್ಸಿದ್ದೀವು ನೋಡಿ. ಇಲ್ಲಿ ಆಧಾರ ಹತ್ತೈತಿ, ದೇವ್ರ ಅದಾರಿ ಅದು ನೋಡಿ. ಎಂಟು ಕೊಬ್ಬರಿ holige ತೊಗೊಂಡಿನಿ. ಇವನ್ನ ತುರಿಬೇಕ್ರಿ ಈಗ. ತುರಿದು ಮಿಕ್ಸರ್ಗೆ ಹಾಕಿ ಬೆಲ್ಲ ಹಣ ಮಾಡಿ ಹಾಕಿ ಮಾಡ್ತಾರೆ ರೆಸಿಪಿ. ನಾ ಮಾಡಲ್ಲ, ಹಾಕಿ ಮಾಡುವ ಕೊಬ್ಬರಿ holige ರೆಸಿಪಿ ಇದು ನೋಡಿ. ಸಪೋರ್ಟ್ ಮಾಡಿ ಬರ್ರಿ. ತುರ್ದು ಕೊಡ್ತೀನಿ ಈಗ.
ಗನ್ನ ಉದ್ನಿ ತಂದು
ತುರ್ದು ಕೊಟ್ಟನೆ ಅಂದ್ರೆ ಅಕ್ಕಗ ಅದು ಹೆಂಗೆ ಹಣ ಮಾಡ್ತಾರ್ರಿ, ಹಣ ಮಾಡೋ ವಿಡಿಯೋ ಮಾಡ್ತೀನಿ.
ಹೋಗಿ ನಾ ಚಾ ಬ್ರೆಡ್ ಕೊಡು.
ಫುಲ್ ನೋಡಿ ಸಪೋರ್ಟ್ ಮಾಡಿ.
ಕೊಟ್ರ ನಾ ಕೊಟ್ರ ಕೊಡ್ರಿ.
ನೋಡಿ ಸ್ನೇಹಿತರೆ, ಈ ಥರ ತುರಿಬೇಕು ನೋಡಿ. ತುರಿದಾಯಿತು. ಎಂಟು ಕೊಬ್ಬರಿ ತುರಿದ್ವಿ, ಇಷ್ಟೆಷ್ಟಾಯ್ತು ನೋಡಿ, ಜಗ್ಗಾಯ್ತು. ಇನ್ನು ಇಷ್ಟು ಇವೆಲ್ಲ ತುರಿದಿದ್ದೆಲ್ಲ ಇವು ಸಣ್ಣೆಲ್ಲ ಇಟ್ಟಿದ್ದು ನೋಡಿ. ಭಾಳ ಹರ್ತಿತ್ತು, ಸಾಕು ಬಿಡಿಯಾಕ ಮಿಕ್ಸರ್ಗೆ ಹಾಕಿರೋದು. ಅಕ್ಕ ತುರಿದ್ ನೋಡಿ ಇಷ್ಟು
ಇವೆಲ್ಲವ
ನೋಡಿ. ಇಲ್ಲ ಅರ್ಧ ಕಿಲೋ ಮೈದಾನ ಹಿಟ್ಟು ಇಪ್ಪತ್ತ್ಮೂರು ರೂಪಾಯಿ ಅಂತ ನೋಡಿ ಇಲ್ಲೇ ತರಿಸಿದ್ವಿ. ಮೈದಾ ಹಿಟ್ಟು ಬೇಕಂತ ಅದಕ್ಕೆ ಹಿಟ್ಟು ಇದ್ದಿದ್ದಿಲ್ಲ, ಗೋಧಿ ಹಿಟ್ಟಿತ್ತು. ಹಿಂಗಾಗಿ ಇಷ್ಟು ತುರ್ದಿಗೆ ಏನು ಮಾಡ್ಬೇಕು ಅದನ್ನು?
ಮಿಕ್ಸರ್ ಹಾಕಿ ನಡಿ ಒಳಗೆ ಹೋಗು.
ಹ್ಞೂ ಪಾಕ ಮಾಡ್ಬೇಕು. ಒಳಗೆ ಹೋಗಿ ರೆಸಿಪಿ ಚಾಲೂ ಮಾಡ್ತೀವಿ.
ಲೈಟ್ ಫ್ಯಾನ್ ಆಫ್ ಮಾಡಿ.
ಒಳಗೆ ಹೋಗ್ಬೇಕ್ರಿ. ನೋಡಿ ಸ್ನೇಹಿತರೆ, ಅದಕ್ಕೆ ಬೆಲ್ಲ ಬೇಕಲ್ಲ ಕೊಬ್ಬರಿ holige ಮಾಡೋಕೆ ಬೆಲ್ಲ ಹಾಕ್ಕೊಂಡಿವ್ರಿ. ಈ ಕಡೆ ಕೊಬ್ಬರಿ ಅಷ್ಟು ಮಿಕ್ಸರ್ಗೆ ಹಾಕಿಲ್ಲ ನೋಡಿ ಅಕ್ಕ. ಭಾಳ ಸಣ್ಣ ಹೂರ್ಣ ಆಗ್ಬೇಕಲ್ರಿ ಅದು, ಸಣ್ಣ ಮಿಕ್ಸರ್ಗೆ ಹಾಕ್ಯಾಳ. ಈಗ ಇದನ್ನ ಪಾಕ ಮಾಡ್ತಾಳ್ರಿ, ಪಾಕ ಮಾಡಿ ಮಿಕ್ಸ್ ಮಾಡ್ತಾಳೆ. ನಾನು ಹಿಟ್ಟು ನಾದ್ತೀನಿ ಸ್ನೇಹಿತರೆ. ಅದಕ್ಕೆ ರವಾ ಮೈದಾನ ಹಿಟ್ಟು ಹಾಕಿ ನಾದ್ತೀನಿ ರೀ.
ಇದು ರವಾರೆ.
ಸಣ್ಣ ರವೆ ಬಾಂಬೆ ರವೆ ನೋಡಿ, ಎಡ್ಡು ಹಾಕಿ ಹಿಟ್ಟು ನಾದಿ ನೆನತೆ ಅಂದ್ರೆ ಅದು ಎಲ್ಲ ಪಾಕ ಮಾಡಿರ್ತಾರೆ. ಉಟ್ಟು ಕೊಬ್ಬರಿ ಆರ್ಬೇಕು ನೇಕದು ತಣ್ಣಗಾಗಿಂದ holige ಮಾಡ್ಬೇಕು ನೋಡಿ. ಸಾಯ ಒಂದು ತಾಸರ ಬೇಕು ಸ್ನೇಹಿತರೆ holige ಆರಾಕ. ಬರ್ರಿ, ಮತ್ತು ನಾನು ಪಾಕ ಮಾಡಾಕ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಿಟ್ಟನ್ನ ಇಡ್ತೀನಿ, ಪಾಕ ಮಾಡಿಟ್ಟು ಹಿಟ್ಟು ನಾದ್ತೀನಿ ರೀ. ಪಾರಾತ್ ಖಾಲಿ ಆಗ ಸ್ನೇಹಿತರೆ.
ಬರ್ಬರ್ರಿ.
ಬಾಂಬೆದ ರವೆ ನೆನೆಯಾಕೆ ಇಟ್ಟೈತೆ ನೋಡಿ ಈಗ. ಇವು ಪಾಕ ಮಾಡ್ರೆ ನೆನೆ ನೆಣಿತಾವ ಸ್ನೇಹಿತರೆ ಇವು. ಆಮೇಲೆ ಹಿಟ್ಟು ನಾದ್ತೀನಿ. ಇಲ್ಲೇ ಪಾಕ ಮಾಡಾಕ ರೆಡಿ ಆಗೈತೆ ನೋಡಿ. ನೀರು ಹಾಕಿಲ್ಲ ಸ್ನೇಹಿತರೆ.
ಸರಿ ಚೀನಿ
ಸರಿ ಶ್ರಾವಣ್ ಕುಮಾರ್ ಒಂದು ಎಷ್ಟು ನೀರು ಹಾಕ್ತಾ ನೋಡಿ ಅಕ್ಕ.
ಸ್ವಲ್ಪ
ಅದೆಷ್ಟು ಹಿಡಿತೈತೆ ಅಷ್ಟು ನೋಡ್ಕೊಂಡು ಹಾಕೋಬೇಕು ಕೊಬ್ಬರಿ ನೋಡ್ಕೊಂಡು.
ಸಾಕು.
ಸುಮ್ಮ ಅಜ್ಮಾಸ್ ಮೇಲೆ ಇಷ್ಟ.
ಅಜ್ಮಸ್ಮೆ ಹಾಕ್ಯಾವಡಿ. ಬೆಲ್ಲ ತೊಯ್ಯಾಟ್ರಿ, ಬೆಲ್ಲ ಇಟ್ಟು ತೊಯ್ತ ಸಾಕು ನೋಡಿ.
ಹ್ಞೂ
ಅದನ್ನು ಒಂದು ಒಂದು ಎಳೆ ಪಾಕ ತೊಯ್ತೀನಿ ಯಾಕ?
ಹ್ಞೂ ಇದು ಬೆಲ್ಲ ಕರ್ಗನ ಹಾಕಿಬಿಡ್ತೀನಿ, ಗಟ್ಟಿ ಆಗುತ್ತೆ, ಹೂರ್ಣ ಗಟ್ಟಿ ಆಗುತ್ತೆ, ಅಲ್ಲೇ ತಿರುಗಾಡೋದು ಕೊಬ್ಬರಿ ಅದು.
ಹೌದು ನೇಕ. ಬೆಲ್ಲ ಕ ಪಾಕ ಬೇಕಾಗಿಲ್ಲ ಯಾಕ?
ಹ್ಞೂ ಹ್ಞೂ
ಪಾಕ ಬೇಕಾಗಿಲ್ಲ ರೀ. ಬೆಲ್ಲ ಕರಗಿಂದ ಹಾಕಿ ಆಮೇಲೆ ತೋರಿಸ್ತೀನಿ ಅಕ್ಕ ಹೆಂಗೆ ಹೂರ್ಣ ಹೆಂಗೆ ರೆಡಿ ಮಾಡ್ತಾಳೆ ನೋಡಿ.
ಸರಿ ಅಪ್ಪ,
ಸ್ನೇಹಿತರೆ, ಬೆಲ್ಲ ಯಾವ ಥರ ಕರಾಕತ್ತೈತೆ. ನಾವು ಹೆಂಗಾದರೂ ಪಾಕ ಮಾಡ್ಕೋತಿಲ್ಲ ಕರಗುತ್ತೆ ಅಂತೇಳಿ ಸಣ್ಣಗೆ ಹೊಡೆದಿಲ್ರಿ ಬೆಲ್ಲ, ನಾನೇ ಹೊಡೆದೀನಿ. ಬೆಲ್ಲ ಕರಗನ ಹಾಕಿ ಮಿಕ್ಸ್ ಮಾಡೋದು ನೋಡಿ. ಇದು ಮೀಡಿಯಮ್ ಒಲೆ ಇಟ್ಟು ಕರಗಿಸ್ಬೇಕು ನೋಡ್ರಿ ಈಗ.
ಕರೆಕ್ಟ್.
ಹ್ಞೂ ಅಕ್ಕ ಕೊಬ್ಬರಿ ಪುಡಿ ಹಾಕ್ತಾವಡಿ ಅಕ್ಕ. ಈಗ ಸಣ್ಣ ಹಿಟ್ಟದಂಗೆ ಆಗ್ಬೇಕು ಪುಡಿ, ಕೊಬ್ಬರಿ ಪುಡಿ ತುರಿದು ಮಿಕ್ಸರ್ಗೆ ಹಾಕ್ಬೇಕು ನೋಡಿ, ಹಂಗೆ ಸಣ್ಣ ಆಗುತ್ತೆ ಸ್ನೇಹಿತರೆ. ನಾವು ತುರ್ಲ
ಇದಕ್ಕೆ ನೀರು ಹಚ್ಚೋದು ಹಚ್ಚಬಾರ್ದಲ್ಲ, ಅದಕ್ಕೆ ಸಣ್ಣ ಆಗಲ್ಲ ಅದು, ನೀರು ಹಚ್ಬೇಕು.
ಹ್ಞೂ ನೀರು ಹಚ್ಚಿ ಸಣ್ಣ ಆಗಲ್ಲ, ಮತ್ತು ಅದು ಇನ್ನೂ ಸ್ವಲ್ಪ ಉಸಿದ್ರೆ ಹೆಂಗೆ ಸಣ್ಣ ಆಗಲಿಲ್ಲ ಜಲ್ಲಿ. ಫೈನಲ್ ಆಗಿ ಉಷ್ಟು ಕೊಬ್ಬರಿ ಅಕ್ಕ ಹಾಕಿಲ್ಲ ನೋಡಿ ಇಲ್ಲಿ ಹಾಕಿ ಅದು ಮಿಕ್ಸ್ ಮಾಡಕತ್ ನೋಡಿ. ನಾವು ಯಾವ ಥರ ತೋರ್ಸೀನಿ ಆ ಥರ ಮೆಥಡ್ನ ಮಾಡಿ ಕೊಬ್ಬರಿ ರೆಸಿಪಿ ಮಸ್ತ್ ಬರ್ತದೆ holige ರೆಸಿಪಿ. ಇಬ್ಬರು ಅಕ್ಕ ತಂಗಿ ಕೂಡ ಮಾಡಾಕತ್ತಿ ನೋಡಿ ಕೊಬ್ಬರಿ holige. ನಾನು ಎರಿಚ್ಕೊಟ್ಟೆ ಅಕ್ಕ ಪಾಕ ನಾ ಪಾಕ ಮಾಡ್ಕೊಳೋದು ಗೊತ್ತಿಲ್ಲ, ಅದಕ್ಕೆ ನೋಡಾಕತ್ತಿ ನಾನು. ವಿಡಿಯೋ ಇರಲಿ, ನಾವು ನಮ್ಮ ಮನ್ಯಾಗ ಒಮ್ಮೆ ಮಾಡಿ ಟ್ರೈ ಮಾಡಿ ಬರ್ತೈತೆ ಅಂತೇಳಿ. ನೋಡಿ ಊರ್ನ ಹೆಂಗೆ ರೆಡಿ ಆಕೈತೆ ನೋಡಿ ಸ್ನೇಹಿತ, ತಾನೇ ಊರ್ನ holige ಊರ್ನ ರೆಡಿ ಆದಂಗೆ ಆಗತ್ತಿಲ್ಲ ಇದು.
ಹ್ಞೂ ಮತ್ತು
ಈ ಸ ಅದು ಹಿಟ್ಟು ಆಸನ ಆಗ್ಬೇಕಕ್ಕ holige ಹಿಟ್ಟು ಹೆಂಗೆ ನಾತಿ ಹಂಗೆ.
ಹ್ಞೂ ಅಷ್ಟೇ. ಈ ಗಟ್ಟಿಗೆನಾದ್ರು ಮಾಡ್ಕೊಳ್ಬೇಕಾದ್ರೆ ಹೂರ್ಣ ನೋಡಿ ಮಿಚ್ಕೊಳ್ಳು.
ಹಾಂ ಹಾಂ
ಹೂರ್ಣ ಅಳಸಿತ ಅಳಸಾಗ ಗಟ್ಟಿ ಇದ್ರೆ ಗಟ್ಟಿ.
ಹ್ಞೂ ಹ್ಞೂ ಹಿಂಗೆ ತುರುಬೇಕನ್ಯಾಕ ತಳ ತಳ ಬಿಡುತ್ತಲ್ಲ ತುರುದನ್ಯಾಕ
ಹ್ಞೂ ಹ್ಞೂ
ನೋಡಿ ಊರ್ನ ರೆಡಿ ರೆಡಿ ಆಯ್ತು ಸ್ನೇಹಿತರೆ.
ಬೆಲ್ಲ ಜೋಡಿ
ಇದು ತಣ್ಣಗಾಗಿಂದಾನೇ holige ಮಾಡ್ಬೇಕ್ರಿ. ಈಗೇನು ಹಿಟ್ಟು ನಾದಿಡ್ತೀನಿ ನಾ ಗರವ ಹೆಂಗೆ ನೆನ್ಕೊ
ರಾತ್ರಿ ಮಾಡೋದು.
ನೋಡಿ. ನಾ ಬೇಯಿಸ್ಬೇಕು ಯಾಕದನ್ನ
ಹ್ಞೂ ಕುದೀರಿ.
ತಿರುಗ್ಬೇಕು ನೇಕ ಕೈ ಇಟ್ಟು ಕೈ ಸಣ್ಣ ಒಲೆ ಇಟ್ಟು ಕೈ ಬಿಡ್ಲಾರ್ದೆ ತಿರುಗ್ಬೇಕು ನೋಡಿ.
ಹ್ಞೂ ಮತ್ತು ತಳ ಹತ್ತೈತೆ.
ತಳ ಬಿಡುತ್ತನ, ತಳ ಬಿಟ್ಟು ಎಣ್ಣೆ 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 ಹತ್ತಂದ್ರೆ ಕೊಬ್ಬರಿ ಎಣ್ಣೆ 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 ಬಿಡಕತ್ತಂದ್ರೆ ಅವಾಗ ಮಸ್ತ್ ನೋಡಿ ಹೆಂಗಾತ್ ನೋಡಿ ಸ್ನೇಹಿತರೆ, ಗಮ್ ಅಂತೈತಿ. ಏಲಕ್ಕಿ ಹಾಕ್ತೇಕ
ಹ್ಞೂ ಏಲಕ್ಕಿ ಅದ ಇಲ್ಲಿ ನೋಡಿ ಫ್ರಿಜ್ನಾಗ ಮೊದ್ಲು ಹ್ಞೂ ತೊಗೊಂಬ ಅದೇ.
ಅದಾವು. ಆಮೇಲೆ ಅಷ್ಟೇ holige ಮಾಡಾಕನ holige ಮಾಡ ಹಾಕ್ತೀರಿ ಮ್ಯಾಗ ಏಲಕ್ಕಿ.
ಹಾಂ ಹ್ಞೂ
ಬೇಡ ಶ್ರವಣ, ನೀನು ಹೋಗ್ಬೇಡ.
ಹೂರ್ಣ ಮಣ್ಣಗಂಡು ರೆಡಿ ಆಯ್ತು ನೋಡಿ. ಎಲ್ಲ ಹೂರ್ಣ ಮಾಡಿ ತಣ್ಣಗಿಂದ ಹಾಕಿ ಏಲಕ್ಕಿ ಹಾಕಿ ಮಿಕ್ಸ್ ಮಾಡಿ ಉಂಡೆ ಕಟ್ಬಿಡೋದ್ರಿ. ಹಾಗೆ holige ಮಾಡಕ್ಕೆ ಬರ್ತ ನೋಡಿ ಸ್ನೇಹಿತರೆ. ಅದನ್ನೇ ಮ್ಯಾಗ ಹಾಕ್ಬೇಕ್ರಿ ಏಲಕ್ಕಿ, ಹಂಗಂದ್ರೆ ವಾಸನೆ ಹೋಗಲ್ಲ. ವಾಸನೆ ಸಲಾಗ ಹಾಕ್ತಾರೆ, ಆರೋಗ್ಯಕ್ಕೆ ಒಳ್ಳೇದ್ರಿ ಏಲಕ್ಕಿ, ತಂಪಾಗುತ್ತೆ.
ಮಮ್ಮಿ ವಾಸನೆ ಬರತೈತಿ
ಹೆಂಗ
ಒಂಥರ
ಘಮ ಘಮ ಅಂತಾರ
ಹ್ಞೂ ಘಮ ಘಮ ಅಂತೈತಿ.
ಇಷ್ಟ
ಹ್ಞೂ ಇಷ್ಟ ಭಾಳ ಇಷ್ಟ.
ಬೆಲ್ಲದಂದ್ರೆ ಯಾರು ರೊಟ್ಟಿ ಅದು ಸಿಗ್ಗಿದೆ ಹಿಂಗೆ ಕೈಯ
ಅಕ್ಕ ಮಾಡಂದ್ಯ ನೋಡಿ ಸ್ನೇಹಿತರೆ. ಊರ್ನೆಲ್ಲ ರೆಡಿ ಆಯ್ತು, ತಳ ಬಿಡಾಕಾಯ್ತು ನೋಡಿ. ಕೈಯಾಗ ಗಟ್ಟಿ ಬರಾಕತ್ತು, ತಳ ಬಿಡಾಕತ್ತೆ ಅದು ಮಾಡೋ ನೋಡಿ. ಬಂದ್ ಮಾಡಕ್ಕೆ ಗ್ಯಾಸ್ ಜೋರ ಐತಿ. ಫೈನಲ್ ಆಗಿ ಊರು ರೆಡಿ ಆಯ್ತು. ಹಿಟ್ಟು ನಾದಿ holige ಮಾಡಾಗ ಮಸ್ತ್ ಇತ್ತು. ಹಿಟ್ಟು ನಾದು ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ holige ಹಿಟ್ಟು ಹೆಂಗೆ ಇರ್ಬೇಕನು.
ತೋರಿಸ್ತೀನಿ ತಗೋಬೇಕಾ?
ಏನು ಹಿಟ್ಟು ನಾದದ?
ಹ್ಞೂ ಬೆಲ್ಲದಂದ್ರೆ ಯಾರು ರೊಟ್ಟಿ ಹಿಡಿತಾರೆ
ಹ್ಞೂ ಸ್ವಲ್ಪ ಉಪ್ಪು ಹಾಕೋಬೇಕು ನೋಡಿ ಸ್ನೇಹಿತರೆ ಇದ್ರಕ್ಕೆ.
ಸಾಕ.
ಸಾಕ ನೋಡಿ, ಜಡ್ಡಿ ಹಿಡ್ಕೊಂಬರ್ಬೇಕು ನೋಡಿ ಹಿಂಗೆ.
ರವೆ ಹಾಕು.
ಹ್ಞೂ ಹಾಕಿ ರವೆ ಹಾಕಿ. ನೆನೆಸಿಟ್ಟಿದ್ವಲ್ರಿ ರವೆ, ರವೆ ಹಾಕೋತ ನೋಡಿ ಅಕ್ಕ. ಎಣ್ಣೆ ಪನ್ನಿ ಏನ್ರ ಹಾಕ್ಬೇಕು ನೇಕ?
ಏನಿಲ್ಲ.
ಹಿಟ್ಟು ನಾಲ್ಕು ನಾ ತೊಡಿ ರವೆ ಹಾಕಿ.
ಮಮ್ಮಿ ನೀರ
ರವೆ ಹಿಟ್ಟು ಕಲ್ಯಂಗ ಮಿಕ್ಸ್ ಮಾಡ್ಬೇಕು ನೋಡಿ. ಮೊದಲ ಮಿಕ್ಸ್ ಮಾಡಿ ನಾದಿಂದ ಸಿಗ್ತೀನಿ ಮತ್ತೆ.
ಅವಡೆ ಮಾಡ್ತೀನಲ್ಲ.
ಹಿಟ್ಟು ಇದೇ ಥರ ಇರ್ಬೇಕು. ಏನಕ್ಕೆ ನೀವು ಸಳಕ್ ಮಾಡ್ಕೋತೇಕ ಲಾಸ್ಟಿಗೆ ಗೊತ್ತಾ ಸ್ನೇಹಿತರೆ.
ಹ್ಞೂ ಇದು ನೋಡು ಲಾಸ್ಟಿಗೆ ಮಾಡ್ಕೊಳಂಬೇಕು.
ಹಿಟ್ಟು ನಾದ್ ಹಿಡಿದ್ರಿ, ಹಿಟ್ಟು ನಾನು ನೆನೆಯಾಕೆ ಬಿಡುದ್ರಿ. ಅದು ಇದು ನೆನಿಬೇಕು. ಹಿಟ್ಟು ನೆನಿತೈತ್ರಿ ಮತ್ತು ಹೂರ್ಣನೂ ಆರ್ಬೇಕು, ತಣ್ಣಗಾಗಬೇಕು. ಹೂರ್ಣನ ರೆಡಿ ಆಗ ತಣ್ಣಗತ್ತ ಗಟ್ಟಿ ಆಗತ್ತೆ ರೀ ಹೂರ್ಣ. ಇದು ನೆನಿತೈತಿ ಮತ್ತು ಅದು ಹೂರ್ಣಕ್ಕೆ ನೋಡ್ಕೊಂಡು ಗಟ್ಟಿ ಇತ್ತಂದ್ರೆ ಹೂರ್ಣ ಹಿಟ್ಟನ್ನು ಗಟ್ಟಿ ಆಗ್ಬೇಕು ಇಲ್ಲಕ್ಕ.
ಹ್ಞೂ
ಹೂರ್ಣ ಅಳಕಾತಂದ್ರೆ ಹಿಟ್ಟನ್ನು ಸ್ವಲ್ಪ holige ಹಿಟ್ಟು ನಾದಿರ್ತೀವಲ್ಲ ಹೂರ್ಣ holige ಮಾಡಾಗ ಹಂಗೆ ನಾದ್ಕೋಬೇಕು ನೋಡಿ. ಈಗ ಮುಚ್ಚಿಟ್ಬಿಡುದ್ರಿ ಇದನ್ನು.
ಐದು ತುಂಬ ಹೋದ ಎಣ್ಣೆ.
ಹ್ಞೂ ಎಣ್ಣೆ ಹಚ್ಬೇಕೀಗ ನೋಡಿ.
ಹ್ಞೂ ಸ್ವಲ್ಪ ಹಚ್ಚಬೇಕು.
ಎಣ್ಣೆ ಹಾಕಿ ಹಚ್ಬೇಕ್ರಿ. ಎಣ್ಣೆ ಹಾಕಿ ಸ್ವಲ್ಪ ಮಿಜ್ಬೇಕು ನೋಡಿ ಸ್ನೇಹಿತರೆ. ಇನ್ನೂ ಸ್ವಲ್ಪ ಹಾಕ್ರಿ ಎಣ್ಣೆ
ಸಾಕು.
ಮ್ಯಾ ಮುಚ್ಚಿಡ್ಯಾಕ ಬರ್ರಿ ಮತ್ತೆ ಸಿಗೋಣ.
ಆ ಸಣ್ಣದಲ್ಲಿ ಪುಟ್ಟಿ ಅದನ್ನು ಕೊಡೋದ್ರಾಗ ಇಟ್ಬಿಡ್ತೀನಿ.
ಹ್ಞೂ ಮುಚ್ಚು ನೋಡಿ ಸ್ನೇಹಿತರೆ. ಆಗಳೆಲ್ಲ ಹೂರ್ಣ ಮಾಡೋದು, ಹಿಟ್ಟು ರೆಡಿ ಮಾಡೋದು ತೋರಿಸ್ಕೊಟ್ಟಿವಿ. ಇವಾಗ holige ಹೆಂಗೆ ಮಾಡೋದಂತ ತೋರ್ಸಾಕತ್ತ ತೋರ್ಸಾಕತ್ತಿ ನೋಡಿ. ಅಕ್ಕ holige ಮಾಡಾಕತ್ತಾಳ. ಹೂರ್ಣ holige ಹೆಂಗೆ ತುಂಬ್ತೀವಿ ಸೇಮ್ ಹಂಗೆ ತುಂಬೋದಿಲ್ಲಕ್ಕ.
ಹ್ಞೂ
ಸೇಮ್ ಹಂಗಾರಿ ಊರು ಮಸ್ತ್ ಆಗೈತೆ, ಗಟ್ಟಿ ಮಣಗಂಡಾಗೈತೆ ನೋಡಿ. ಹಿಟ್ಟು ಸ್ವಲ್ಪ ಪಳಕಿರ್ಬೇಕು. ಈ ಕಡೆ ಹಂಚು ಮಣಗಂಡು ಕಾದೈತೆ ನೋಡಿ. ಸ್ವಲ್ಪ ಪೊಲೀಸ್ ಅಕ್ಕ
ಹಾಕ್ತೀನಿ.
ಇದು ಕವರ್ ಒಂದು ಸ್ವಲ್ಪ ಒಂದು holige ಮಾಡ್ಯಾರ ಅಕ್ಕ. ಈಗ ಮಾಡೋ ತೋರಿಸ್ತಾ ಸ್ನೇಹಿತರೆ. ಇದು holige ಕವರ್ ಖಾಲಿ ಆಗೈತೆ, ಹಿಂಗಾಗಿ ಅದ್ರಾಗನೆ ಮಾಡಾಕತ್ತ. ತಾಳಿಪಟ್ಟ ಮಾಡ್ರೆ holige ಮಾಡ್ರೆ ಹಂಚಿಗೆ ಹೋಗಂಗೆ ಹಾಕಿಬಿಡ್ತಲ್ರಿ. ಸುಟ್ಟ ಒಂದು ಸ್ವಲ್ಪ ಸುಟ್ಟಂಗೆ ಆಗೈತೆ ನೋಡಿ. ಹೋಳಿಗೆ ಮಾತ್ರ ಚಲೋ ಬರ್ತವೆ ಸಾಕು ಸ್ನೇಹಿತರೆ. ಅದನ್ನೇ ಕಾದಿಟ್ಕೊಂಡಾಡ್ರಿ ನಮ್ಮ ಅಕ್ಕ ಮಾಡಾಕ. ಕೇಕಿಂದ ಯಾಕದು ಕೇಕಿನ ಸೀಟ್ ಮತ್ತೆ ತುಟ್ಟಿ ಬೀಳ್ತೀನಿ ಯಾಕದು.
ಹ್ಞೂ ಏನೋ ಗೊತ್ತಿಲ್ಲ.
ತರಿಸ್ಬೇಕು ಸ್ನೇಹಿತರೆ ಅದನ್ನು. ಚಂದ ಬರ್ತಾರೆ ಹಂಚಿ ಡಬ್ಬ ಬಿಟ್ಟರೆ ಮುಗಿ ಚಪಾತಿ ಪಪಾತಿ ಎಣ್ಣೆ ಮಾಡಿ ಹಚ್ಚಿ ಚಪಾತಿ ಭಾರಿ ನೋಡಿ. ಕೊಬ್ಬರಿ ಹೋಳ್ಗೆ ಎಷ್ಟು ಸಖತ್ ಬರಾಕತ್ತಾವು. ಸರಡತ್ತೇನೆ ರಾತ್ರಿ ಊಟಕ್ಕಿದೆ ನೋಡಿ ತುಪ್ಪ ಕೊಬ್ಬರಿ ಹೋಳ್ಗೆ ಅನ್ನ ಸಾರು. ನೋಡಿ holige ಎಷ್ಟು ಸಖತ್ ಬಂದವು. holige ಬರಲ್ಲ ಅನ್ನೋರು ಆರಾಮ್ ಈಜಿಯಾಗಿ ಮೆಥಡ್ನಾಗ holige ಮಾಡ್ಬೋದು ನೋಡಿ. ಬರೀ holige ಮಾಡ್ಕೋ ಮಾಡೋದು ನೋಡಿದ್ರಿ. ಇವಾಗ ಏನೈತೆ, ನಾನು ಇನ್ನೊಂದು ಐದಾರು holige ಮಾಡಿಂದ ತೋರಿಸ್ತೀನಿ ರೀ ನಿಮ್ಗೆ. ನೋಡಿ ಸ್ನೇಹಿತರೆ, ಸ್ಪೆಷಲಾಗಿ ಕೊಬ್ಬರಿ holige ರೆಡಿ ಅದು ಯಾವ ಥರ ಮಾಡೋದಂತ ಎಲ್ಲ ತಿಳಿಸ್ಕೊಟ್ಟು ನಿಮ್ಗೆ. ಇದೇ ಥರ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಮಸ್ತ್ ಬರ್ತಾವು. ಅದ್ರ ಕೂಡ ತುಪ್ಪ ಕಾಂಬಿನೇಷನ್ ಮಸ್ತ್ ಇರುತ್ತೆ ನೋಡಿ ಸ್ನೇಹಿತರೆ. ತುಪ್ಪ holige ಅಂದ್ರೆ ಬಾಯ ನೀರು ಬರ್ತಿರ್ಬೇಕ್ರಿ ಎಲ್ಲರಿಗೂ. ಬಿಸಿ ಬಿಸಿ holige, ಕೊಬ್ಬರಿ holige ತುಪ್ಪ ತಿಂತಾ ಇದ್ದ ಸ್ನೇಹಿತರೆ, ಸಖತ್ತಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋ ಮಾತ್ರ ಮರಿಬೇಡಿ. ಇದೇ ಥರ ನಿಮ್ಮ ರೆಸಿಪಿ ವಿಡಿಯೋ ಬೇಕು, daily life vlog ಬೇಕು, ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬರ್ರಿ.